ಮಷಿನ್ ನೋಡಿ ಕನ್ಫ್ಯೂಸ್ ಆಗಬೇಡ್ರಿ, ಇದು ವರ್ಕ್ ಮಾಡೋ ಸಲುವಾಗಿ ತರಲಾಗಿದೆ ಮಷೀನು. ಫುಲ್ Embroidery ವರ್ಕ್ ಎಲ್ಲ ಥರದ ಡಿಸೈನ್ಗಳು ಸಿಗ್ತವೆ. ಬ್ಲೌಸ್ ಇರ್ಬೋದು, ಡ್ರೆಸ್ ಇರ್ಬೋದು, ಕುರ್ತಾ ಇರ್ಬೋದು, ಶರ್ಟ್ ಇರ್ಬೋದು, ಲೇಡೀಸ್ ಜೆಂಟ್ಸ್ ಎಲ್ಲರ ಸಲುವಾಗಿ ಫುಲ್ ಡಿಸೈನ್ಗಳಿವೆ. ಎಷ್ಟು ಡಿಸೈನ ಅಂತ ನೀವು ಅನ್ಕೋಬೋದು. ಎಲ್ಲೋ ಐದು ಹತ್ತು ನೂರು ಡಿಸೈನ್ ಅಲ್ಲ, ಐದು ಸಾವಿರ ಡಿಸೈನ್ ಈ ಮಷಿನ್ಗಳಿವೆ. ಅಂದರೆ ಐದು ಸಾವಿರ ಡಿಸೈನದಲ್ಲಿ ನಿಮಗೆ ಬೇಕಾದ ನಿಮಗೆ ಪಸಂದ್ ಬರುವಂಥ ಡಿಸೈನ್ ಇದ್ದೇ ಇರುತ್ತೆ. ಈ ಮಷಿನ್ ಎಲ್ಲಿದೆ ಅಂತ ನೀವು ಅಂದ್ಕೊಂಡ್ರೆ ಬೀದರ್ ಡಿಸ್ಟಿಕ್ ಹುಮನಾಬಾದ್ ಕಲ್ಲೂರು ರೋಡ್, ಅಂದರೆ ತೇರ್ ಮೈದಾನದಿಂದ ಕಲ್ಲೂರು ರೋಡಿಗೆ ಸ್ವಲ್ಪ ಮುಂದೆ ಹೋದರೆ ಅಲ್ಲಿದೆ Radhe Radhe ladies fancy store shop. ಆ ಶಾಪ್ನಲ್ಲಿ ನಿಮಗೆ ಬೇಕಾದಂಥ ಈ ಫುಲ್ Embroidery machine ಇದೆ. ಹೆಣ್ಮಕ್ಳಾಗಿದ್ದರೆ ಇನ್ನೂ ಸ್ವಲ್ಪ ಸಾಮಾನುಗಳಿಲ್ಲಿವೆ. ಆ ಸಾಮಾನುಗಳು ಏನಂದರೆ ಲೇಡೀಸ್ ಫ್ಯಾನ್ಸಿ ಸ್ಟೋರ್ ಸಾಮಾನು ಮತ್ತು ಲೇಡೀಸ್ ಡ್ರೆಸ್ಗಳು, ಹೊಸ ಹೊಸ ವೆರೈಟಿ ಭಾಳಷ್ಟು ಫುಲ್ ಡಿಸೈನ್ ಡ್ರೆಸ್ಗಳು ಇಲ್ಲಿ ಸಿಗ್ತವೆ. ನೀವೇ ಹುಮನಾಬಾದಲ್ಲಿದ್ದರೆ ನಿಮಗೆ ಈ ದುಕಾನ್ ಈಸಿಯಾಗಿ ಸಿಕ್ಕೇ ಸಿಗುತ್ತೆ. ಆದರೆ ಸುತ್ತಮುತ್ತ ಬೇರೆ ಬೇರೆ ಹಳ್ಳಿಯಿಂದ ಹುಮನಾಬಾದಕ್ಕೆ ಬಂದು ನಿಮಗೆ ಏನಾದರೂ ಕನ್ಫ್ಯೂಸ್ ಆಗ್ತಾ ಇದ್ದರೆ, ದುಕಾನ್ ಎಲ್ಲಿದೆ ಅಂತ ಗೊತ್ತಾಗುತ್ತಾ ಇಲ್ಲ ಅಂದರೆ ಈ ನಂಬರ್ ಮೇಲೆ ಕರೆ ಮಾಡಿ nine seven four one nine five zero three seven two.